ಪ್ರಶ್ನೆ ಒಂದು, ಪಕ್ಷಿಗಳ ಅಭಯತಾಣವಾಗಿರುವ ಬಿಟ್ಟಿ ದ್ವೀಪವು ಇದರ ಭಾಗವಾಗಿದೆ. ಆಪ್ಷನ್ ಎ ಅಂಡಮಾನ್ ಮತ್ತು ನಿಕೋಬಾರ್ ದ್ವೀಪಗಳು, ಆಪ್ಷನ್ ಬಿ ಲಕ್ಷದ್ವೀಪಗಳು, ಆಪ್ಷನ್ ಸಿ ದಿಯು ಮತ್ತು ದಾಮನ್, option D Puducherry. Your time start now. ಸರಿಯಾದ ಉತ್ತರ ಆಪ್ಷನ್ ಬಿ ಲಕ್ಷದ್ವೀಪಗಳು. ಪ್ರಶ್ನೆ ಎರಡು, ಕೆಳಗಿನವುಗಳಲ್ಲಿ ಯಾವುದು ಭೂಮಿಯ ವಾಯುಮಂಡಲದಲ್ಲಿ ಅತ್ಯಂತ ವಿಪುಲವಾಗಿರುವ ಹಸಿರುಮನೆ ಅನಿಲವಾಗಿದೆ? Option A carbon dioxide, option B ನೀರಿನ ಆವಿ, option C sulphur dioxide, option D tropospheric ozone. Your time start now. ಸರಿಯಾದ ಉತ್ತರ ಆಪ್ಷನ್ ಬಿ ನೀರಿನ ಆವಿ. ಪ್ರಶ್ನೆ ಮೂರು, ಭಾರತದಲ್ಲಿ ತಯಾರಾದ ಪ್ರಥಮ ದೇಶೀಯ ಕಾದಾಟ ವಿಮಾನದ ಹೆಸರೇನು? Option A L C A Tejas, option B H F twenty four Marut, option C MiG twenty one, option D Sukhoi thirty. Your time start now. ಸರಿಯಾದ ಉತ್ತರ option B H F twenty four Marut. ಪ್ರಶ್ನೆ ನಾಲ್ಕು, ದೇಶೀಯವಾಗಿ ತಯಾರಿಸಲ್ಪಟ್ಟ ಭಾರತದ ಪ್ರಥಮ ಹೆಲಿಕಾಪ್ಟರ್ನ ಹೆಸರೇನು? Option A Dhruva, option B Rohini, option C Cheetah, option D Chetak. Your time start now. ಸರಿಯಾದ ಉತ್ತರ ಆಪ್ಷನ್ ಎ ಧ್ರುವ. ಪ್ರಶ್ನೆ ಐದು, ಬೋಲಕಾಟ ಮತ್ತು ಉಮ್ಮಟ್ಟ ಆಟ ಈ ಎರಡು ಸಾಂಪ್ರದಾಯಿಕ ನೃತ್ಯಗಳು ಕರ್ನಾಟಕದ ಯಾವ ಜಿಲ್ಲೆಯಲ್ಲಿವೆ? Option A Ballari, option B Kodagu, option C Kalaburagi, option D Vijayapura. Your time start now. ಸರಿಯಾದ ಉತ್ತರ ಆಪ್ಷನ್ ಬಿ ಕೊಡಗು. ಪ್ರಶ್ನೆ ಆರು, ತಾಲಿಬಾನ್ ಸಮರಾಸಕ್ತ ದಂಗೆಕೋರ ತಂಡವು ಕೆಳಗಿನವುಗಳಲ್ಲಿ ಯಾವ ದೇಶದ್ದು? Option A Afghanistan, option B Iran, option C Iraq, option D Syria. Your time start now. ಸರಿಯಾದ ಉತ್ತರ ಆಪ್ಷನ್ ಎ ಅಫ್ಘಾನಿಸ್ತಾನ್. ಪ್ರಶ್ನೆ ಏಳು, ನೈರೋಬಿ ನಗರವು ಯಾವ ದೇಶದ ರಾಜಧಾನಿಯಾಗಿದೆ? Option A Kenya, option B Nigeria, option C Chad, option D Zimbabwe. Your time start now.
ಸರಿಯಾದ ಉತ್ತರ ಆಪ್ಷನ್ ಎ ಕೀನ್ಯಾ. ಪ್ರಶ್ನೆ ಎಂಟು, ಕರ್ನಾಟಕದ ಯಾವ ನಗರದಲ್ಲಿ ಸುಪ್ರಸಿದ್ಧ ಚಾಮುಂಡೇಶ್ವರಿ ದೇವಸ್ಥಾನವಿದೆ? Option A Mysuru, option B Hassan, option C Mangaluru, option D Belagavi. Your time start now. ಸರಿಯಾದ ಉತ್ತರ ಆಪ್ಷನ್ ಎ ಮೈಸೂರು. ಪ್ರಶ್ನೆ ಒಂಬತ್ತು, ಯಾವ ನಗರವು ಬೋಳಾರದ ಮಂಗಳಾದೇವಿಯ ಸೂಚಕವಾಗಿ ಹೆಸರಿಸಲ್ಪಟ್ಟಿದೆ? Option A Mantralaya, option B Udupi, option C Mangaluru, option D Belagavi. Your time start now. ಸರಿಯಾದ ಉತ್ತರ ಆಪ್ಷನ್ ಸಿ ಮಂಗಳೂರು. ಪ್ರಶ್ನೆ ಹತ್ತು, ಕರ್ನಾಟಕದ ಯಾವ ದೇವಾಲಯ ನಗರಿಯಲ್ಲಿ ಪ್ರಸಿದ್ಧ ವೈರಮುಡಿ ಬ್ರಹ್ಮೋತ್ಸವ ಪ್ರತಿ ವರ್ಷ ನಡೆಯುತ್ತದೆ? Option A Srirangapatna, option B Sringeri, option C Melukote, option D Dharmasthala. Your time start now. ಸರಿಯಾದ ಉತ್ತರ ಆಪ್ಷನ್ ಸಿ ಮೇಲುಕೋಟೆ. ವಿಡಿಯೋ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ ಫ್ರೆಂಡ್ಸ್. Thank you.